ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಇವತ್ತಿನ ಪತ್ರಿಕೆಗಳಲ್ಲಿ ಒಂದು ಬಹಳ ಪ್ರಮುಖವಾದ ಸುದ್ದಿ ಬಗ್ಗೆ ನಾನು ಮಾತನಾಡಬೇಕು. ಅದು ಒಂದು ಈ ಹವಾಮಾನ ವೈಪರೀತ್ಯದ ಬಗ್ಗೆ ಬಂದಿರುವ ಎರಡು ಲೇಖನಗಳು. ಅದರ ಜೊತೆಗೆ ಇನ್ನೊಂದು, ಅದರೊಂದಿಗೆ ನಾನು ಪ್ರಾರಂಭ ಮಾಡ್ತೀನಿ. ಅದು ಟೂಲ್ ಕಿಟ್ ಯುವತಿಯ ಸೆರೆ ಅನ್ನುವುದು ಮಾತು. ರೈತರಿಗೆ ಬೆಂಬಲ ನೀಡಿದ ಬೆಂಗಳೂರಿನ ಪರಿಸರ ಕಾರ್ಯಕರ್ತೆ ದಿಶಾ ರವಿ. ಭಾಳಷ್ಟು ಜನರಿಗೆ ದಿಶಾ ರವಿ ಅನ್ನುವರ ಬಗ್ಗೆ ಗೊತ್ತಿಲ್ಲ. ಅವರ ಬಗ್ಗೆ, 21 ವರ್ಷದ ಈ ಯುವತಿಯ ಬಗ್ಗೆ ಬೇರೆ ಬೇರೆ ರೀತಿಯ ವರದಿಗಳು, ಅಭಿಪ್ರಾಯಗಳು ಬರ್ತಿವೆ. ಸಾಮಾಜಿಕ ಜಾಲತಾಣಗಳಲ್ಲಿ ಟೀಕೆಗಳು ಬರ್ತಾ ಇವೆ. ಸೊ ಅವಳ ಬಗ್ಗೆ ಒಂದು ವರದಿ ಇದೆ, ಇದನ್ನು ನಾನು ಹೇಳ್ತೀನಿ. ಯಾಕಂದರೆ ನಾನೇ ಮುಂದೆ ಹೇಳಲಿರುವ ವಿಚಾರಕ್ಕೆ ಇದು ಸಂಬಂಧ ಇದೆ. ಅದು ಹವಾಮಾನ ವೈಪರೀತ್ಯಕ್ಕೆ ಸಂಬಂಧಪಟ್ಟಿದ್ದು. ಈ ಒಂದು ಪತ್ರಿಕೆಯಲ್ಲಿರುವ ವರದಿ ಏಕಾಂಗಿ ಹೋರಾಟಗಾರ್ತಿ ಅನ್ನುವುದು ಶೀರ್ಷಿಕೆ. ದಿಶಾ ರವಿ ಅವರು ಗ್ರೇಟಾ ಥನ್ಬರ್ಗ್ ಅವರು ಸ್ಥಾಪಿಸಿದ ಫ್ರೈಡೇ ಫಾರ್ ಫ್ಯೂಚರ್ ಹೆಸರಿನ ಸಂಘಟನೆಯ ಸಹ ಸಂಸ್ಥಾಪಕಿ. ನಗರದ ಹೊರವಲಯದಲ್ಲಿರುವ ಚಿಕ್ಕಬಾಣಾವರದಲ್ಲಿ ನೆಲೆಸಿರುವ ಅವರು ಮೌಂಟ್ ಕಾರ್ಮಲ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ್ದರು. ನಗರದ ಖಾಸಗಿ ಕಂಪನಿಯೊಂದರಲ್ಲಿ ವ್ಯವಸ್ಥಾಪಕಿ ಆಗಿಯೂ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅನ್ನೋದು. ಇವರು ಹವಾಮಾನ ಸಂಬಂಧಿತ ಸಮಸ್ಯೆಗಳ ವಿರುದ್ಧ ನಿರಂತರವಾಗಿ ಪ್ರತಿ ಶುಕ್ರವಾರ ಹೋರಾಟ ಮಾಡ್ತಾ ಇದ್ದರು. ಕೆಲವು ಬಾರಿ ಅವರ ಹೋರಾಟಕ್ಕೆ ಯಾರೂ ಬರ್ತಾ ಇರಲಿಲ್ಲ. ಹೀಗಾಗಿ ಅವರೊಬ್ಬರೇ ರಸ್ತೆಯಲ್ಲಿ ಘೋಷಣಾ ಫಲಕಗಳನ್ನು ಪ್ರದರ್ಶಿಸಿ ಪ್ರತಿಭಟನೆ ನಡೆಸ್ತಾ ಇದ್ದರು. ಪ್ರತಿಭಟನೆಗಳ ಪ್ರಚಾರಕ್ಕೆ ಹಾಗೂ ಪ್ರತಿಭಟನೆಗೆ ಜನರನ್ನು ಸೇರಿಸೋದಕ್ಕೆ ಸಾಮಾಜಿಕ ಜಾಲತಾಣಗಳನ್ನು ಅವರು ಬಳಸ್ತಾ ಇದ್ದರು. ರಾಜ್ಯ, ನಗರ ಹಾಗೂ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಚರ್ಚಿಸೋದಕ್ಕೆ ಬೆಂಗಳೂರಿನಲ್ಲಿ ನಡೀತಾ ಇದ್ದ ಸಭೆಗಳಲ್ಲೂ ಇವರು ಪಾಲ್ಗೊಳ್ತಾ ಇದ್ದರು. ದಿಶಾ ಅವರ ತಂದೆ ಕ್ರೀಡಾ ಕೋಚ್ ಆಗಿದ್ದು, ತಾಯಿ ಗೃಹಿಣಿ. ದಿಶಾ ಬಂಧನವನ್ನು ಕೆಲವು ಸ್ನೇಹಿತರು ಖಂಡಿಸಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ನಾನು ದಿಶಾ ಅವರನ್ನ ಬೆಂಗಳೂರು ನಾಗರಿಕ ಸಭೆಯೊಂದರಲ್ಲಿ ಭೇಟಿಯಾಗಿದ್ದೆ. ವಿಶ್ವಮಟ್ಟದ ಒಂದು ಹೋರಾಟದ ಭಾಗವಾಗಿ ಬೆಂಗಳೂರಿನಲ್ಲಿ ನಾಯಕತ್ವ ವಹಿಸಿಕೊಂಡು ಅವರ ಕೆಲಸ ಮಾಡ್ತಾ ಇರೋ ತಿಳಿತು. ಅವರು ಕೆಲಸಗಳ ಚಿತ್ರ ನೋಡಿ ಅಚ್ಚರಿ ಮತ್ತು ಹೆಮ್ಮೆ ಆಯಿತು. ಅವರು ನಿಜವಾಗಲೂ ಚಿಕ್ಕ ವಯಸ್ಸಿನಲ್ಲಿ ಯಾರೂ ಯೋಚಿಸಲಾಗದ ವಿಚಾರದ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ ಅಂತ AAP ಯುವ ಮುಖಂಡ ಮುಕುಂದ್ ಗೌಡ ಹೇಳಿದ್ದಾರೆ ಅನ್ನೋದು ಈ ವರದಿ ತಿಳಿಸ್ತಾ ಹೋಗುತ್ತೆ. ಸೊ ಇದರಿಂದ ಗೊತ್ತಾಗುತ್ತೆ ಅವರ ಹೋರಾಟ ಏನಿದೆ ಅದು ಹವಾಮಾನ ವೈಪರೀತ್ಯದ ಬಗ್ಗೆ ಇತ್ತು ಅಂತ. ನಿಜವಾದ ಅರ್ಥದಲ್ಲಿ ಅವರು ಹೋರಾಟಗಾರ್ತಿಯಾಗಿ ನಮಗೆ ಕಾಣ್ತಾರೆ, ಬೇರೆ ಉದ್ದೇಶಗಳು ಇಲ್ಲಿ ಕಾಣಲ್ಲ. ಬಟ್ ಈಗ ಅವರು 5 ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ, ಅವ್ರನ್ನ ಕಳಿಸಲಾಗಿದೆ. ನಾನು ಇದ್ರ ಬಗ್ಗೆ ಏನು ಮಾತನಾಡಲಾರೆ. ಆದರೆ ಇದಕ್ಕೆ ಸಂಬಂಧಿಸಿದ ಇನ್ನೆರಡು ಸುದ್ದಿಗಳಿವೆ. ಅವಳ ಹೋರಾಟ ಎಂಥ ಮಹತ್ವದ್ದಾಗಿತ್ತು ಅನ್ನೋದನ್ನು ಅದು ಹೇಳುತ್ತೆ. ಹಾಗೆಯೇ ಹವಾಮಾನ ವೈಪರೀತ್ಯದ ಬಗ್ಗೆ ಒಂದು ಹೋರಾಟ ನಡೀಲೇಬೇಕಾಗಿದೆ. ಆ ಹೋರಾಟವನ್ನು ಆ ಪುಟ್ಟ ಹುಡುಗಿ 21 ವರ್ಷದಿಂದ ಮಾಡ್ತಿದ್ದಲ್ಲ, ಆ ಹೋರಾಟವನ್ನು ಶ್ಲಾಘಿಸಲೇಬೇಕಾಗಿದೆ ನಾವು. ಏನದು? ಇವತ್ತು ಸುಧೀಂದ್ರ ಕುಲಕರ್ಣಿ ಅವರು ಬರೆದ ಒಂದು ಲೇಖನ ಪ್ರಜಾವಾಣಿಯಲ್ಲಿದೆ. ಇದನ್ನು ತಾವು ಓದಲೇಬೇಕು, ಪ್ರತಿಯೊಬ್ಬರು ಓದಲೇಬೇಕಾದಂಥ ಒಂದು ಲೇಖನ ಇದು. ಇದರಲ್ಲಿ ಈಗ ನಮಗೆ ಎದುರಾಗಿರುವುದು ಜಾಗತಿಕ ಪರಿಸರ ತುರ್ತು ಪರಿಸ್ಥಿತಿ ಅಲ್ಲದೆ ಮತ್ತೇನೂ ಅಲ್ಲ. ಸುರಕ್ಷಿತ ಹಿಮಾಲಯ, ಸುರಕ್ಷಿತ ಭಾರತ ಅಂತ ಸುಧೀಂದ್ರ ಕುಲಕರ್ಣಿ ಹೇಳ್ತಾರೆ. ಸುಧೀಂದ್ರ ಕುಲಕರ್ಣಿ ತಮಗೆ ಗೊತ್ತಿರ್ಬೋದು, ಅವರು ಕರ್ನಾಟಕ ಮೂಲದವರು, ಬೆಳಗಾವದವರು. ಅವರು ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ತುಂಬ ಹತ್ತಿರದವರಾಗಿದ್ದರು. ಒಂದು ಕಾಲದಲ್ಲಿ ಲೆಫ್ಟಿಸ್ಟು, ನಂತರ ರೈಟಿಸ್ಟ್ ಆಗಿ BJPಯ ಜೊತೆ ಗುರುತಿಸ್ಕೊಂಡಿದ್ದರು. ಅವರು ಅಡ್ವಾಣಿ ಅವರಿಗೆ ಹತ್ತಿರ ಇದ್ದಂಥ ಸಂದರ್ಭ ಜಿನ್ನಾ ಬಗ್ಗೆ ಅವ್ರು ಹೇಳಿದ ಮಾತೆ ಕಾಂಟ್ರವರ್ಸಿಯಾಗಿ ನಂತರ ಬಿಟ್ಟುಬಿಟ್ಟು ಅವರು ವಾಪಸ್ ಬಂದರು BJPಯಿಂದ. ಸೊ ಈ ಲೇಖನ ಬಹಳ ಮುಖ್ಯ ಅಂತ ನಮ್ಗೆ ಯಾಕೆ ಅನಿಸುತ್ತೆ ಅಂತ ಅಂದರೆ, ಏನು ಹಿಮಾಲಯ ಕುಸಿತ ಇದೆಯಲ್ಲ, ಹಿಮಾಲಯದಲ್ಲಿ ಹಿಮಗಡ್ಡೆಗಳು ಕರಗ್ತಾ ಇದೆಯಲ್ಲ, ಅದರ ಅಪಾಯದ ಬಗ್ಗೆ ಈ ಲೇಖನದಲ್ಲಿ ಬರೀತಾರೆ ಅವರು. ಅದನ್ನು ಬರೀತಾ ಒಂದು ಹವಾಮಾನ ವೈಪರೀತ್ಯವೇ ಇದಕ್ಕೆ ಕಾರಣ ಅನ್ನುವ ಮಾತನ್ನು ಈ ಲೇಖನದಲ್ಲಿ ಸುಧೀಂದ್ರ ಕುಲಕರ್ಣಿ ಹೇಳ್ತಾರೆ. ಸೊ ಈ ಹವಾಮಾನ ವೈಪರೀತ್ಯದ ವಿರುದ್ಧನೇ ಆ ಪುಟ್ಟ 21 ವರ್ಷದ ಹೆಣ್ಣು ಮಗಳು ಹೋರಾಟ ಮಾಡ್ತಾ ಇದ್ಲು ಅನ್ನೋದನ್ನು ನಾವು ಗಮನಿಸಬೇಕಾಗಿದೆ. ಸೊ ಇವರು ಹೇಳ್ತಾರೆ, ಹಿಮಾಲಯ ಪರ್ವತಗಳು ಇಡೀ ಮನುಕುಲಕ್ಕೆ ಪ್ರಕೃತಿ ಮಾತೆ ನೀಡಿರುವ ಅಮೂಲ್ಯ ಉಡುಗೊರೆ. ಹಿಮಾಚ್ಛಾದಿತವಾದ ಈ ಬೃಹತ್ ಪರ್ವತಗಳು ಸಹಸ್ರಾರು ವರ್ಷಗಳಿಂದ ನಮ್ಮನ್ನು ರಕ್ಷಿಸಿವೆ. ಈಗ ನಾವೆಲ್ಲ ಒಗ್ಗೂಡಿ ಹಿಮಾಲಯ ಪರ್ವತವನ್ನು ರಕ್ಷಿಸುವ ಸಮಯ ಬಂದಿದೆ. ಇದು ಮುಖ್ಯವಾದ್ದು. ನಾವು ಹಿಮಾಲಯವನ್ನು ರಕ್ಷಿಸಬೇಕಾಗಿದೆ. ಹಿಮಾಲಯವನ್ನು ಕೇವಲ ಪೂಜಿಸೋದು ಮಾತ್ರ ಅಲ್ಲ, ಹಿಮಾಲಯ ಭಾರತದ ಆಧ್ಯಾತ್ಮಿಕ ಕೇಂದ್ರ ಅದು. ಅಲ್ಲಿ ಋಷಿ ಮುನಿಗಳು ಏನಿದ್ದಾರೆ ಅವರ ಸಾಧನೆಯ ಒಂದು ಕೇಂದ್ರ ಕೂಡ. ಸೊ ಇಂಥ ಹಿಮಾಲಯದ ಹಿಮ ಏನಿದೆ ಅದು ಕರಗ್ತಾ ಇದೆ because of ಹವಾಮಾನ ವೈಪರೀತ್ಯದಿಂದ ಅಂತ ಈ ಲೇಖನ ಹೇಳುತ್ತೆ. ನಾವು ಹಿಮಾಲಯವನ್ನು ಉಳಿಸ್ಕೋಬೇಕಾಗಿದೆ. ಅಭಿವೃದ್ಧಿ ಏನಿದೆ, ಅಭಿವೃದ್ಧಿಯ ಹೆಸರಿನಲ್ಲಿ ಅಲ್ಲಿ ನಡೆದಿದ್ದಿಲ್ಲ ಹಿಮಾಲಯದ ಮೇಲೆ ದಾಳಿ ಇದೆಯಲ್ಲ, ಅದನ್ನು ಯಾರೂ ಮಾತಾಡ್ತಾ ಇಲ್ಲ. ಹಿಂದೂ ಧರ್ಮದ ಮೂಲ ಕೇಂದ್ರ ಅದು ನಾಶ ಆಗ್ತಾ ಇದೆ ಅಂತಲೂ ಮಾತನಾಡಲ್ಲ, ನಾವು ಬೇರೆ ರೀತಿ ಮಾತಾಡ್ತೀವಿ. ಹಿಮಾಲಯವನ್ನು ಅಭಿವೃದ್ಧಿಯಿಂದ ಹೊರಗೆ ಉಳಿಸಬೇಕಾದ್ದು ಬಹಳ ಬಹಳ ಮುಖ್ಯವಾದ್ದು ಅಂತ.
ಯಾಕೆಂದರೆ ಫಾರ್ ಎಕ್ಸಾಂಪಲ್ ಅಲ್ಲಿ ಯಾಕೆ ಒಂದು ಭೂಮಿ ಕುಸಿತ ಆಯಿತು ತಮಗೆ ನೆನಪಿರಬಹುದು, 2-3 ವರ್ಷಗಳ ಹಿಂದೆ. ಯಾಕೆ ಕುಸಿತು ಗೊತ್ತಾ ನಿಮಗೆ? ಅಲ್ಲಿ ಹಿಮಾಲಯದ ಮಣ್ಣಿದೆಯಲ್ಲ, ಮಣ್ಣದು ಲೂಸ್ ಸಾಯಿಲ್ ಅಂತಾರೆ, ತುಂಬ ಲೂಸ್ ಆಗಿರುತ್ತೆ ಮಣ್ಣದು. ಆ ಹಿಮಾಲಯದ ಲೂಸ್ ಸಾಯಿಲ್ ಇರೋದನ್ನು ಅದು ಮರಗಳಿವೆಯಲ್ಲ, ಮರಗಳ ಬೇರುಗಳು ಆ ಮಣ್ಣುಗಳನ್ನು ಹಿಡ್ಕೊಂಡಿರ್ತಾ ಇತ್ತು. ಯಾವಾಗ ಅಲ್ಲಿ ಮರಗಳನ್ನು ಕಡಿಯುವುದು ಪ್ರಾರಂಭ ಆಯಿತು, ಮರಗಳ ಮೇಲೆ ದಾಳಿ ಆಯಿತು, ಮಣ್ಣು ಕುಸಿಯೋಕೆ ಪ್ರಾರಂಭ ಆಯಿತು. ಒಂದು ಇದು ಭಾಳ ಭಾಳ ಮುಖ್ಯವಾದ್ದು ಅಲ್ಲಿ ನಡೆದದ್ದು. ಅದ್ರ ಜೊತೆಗೆ ಗೊತ್ತಿದೆ ನೀವು ಅಲ್ಲಿ ಜಲವಿದ್ಯುತ್ ಕೇಂದ್ರಗಳನ್ನೆಲ್ಲ ಮಾಡೋದಕ್ಕೆ ಹೊರಟಿದ್ದು ಏನಾಗಿದೆ ಅನ್ನೋದು ನಮಗೆ ಗೊತ್ತಿದೆ. ಸೊ ಇದೆಲ್ಲ ದೃಷ್ಟಿಯಿಂದ ಹಿಮಾಲಯವನ್ನು ಉಳಿಸ್ಕೋಬೇಕಾದ್ದು ಮಾನವನ ದೃಷ್ಟಿಯಿಂದ, ಭವಿಷ್ಯ ದೃಷ್ಟಿಯಿಂದ ಒಳ್ಳೆಯದು ಅಂತ. ಸೊ ಈ ಬಗ್ಗೆ ಒಂದು ಸೆಮಿನಾರ್ ಒಂದು ಏನಿದೆ, ವರ್ಚುವಲ್ ಸೆಮಿನಾರ್ ಚೈನಾದಲ್ಲಿ ನಡೆದಿತ್ತು. ಅದರಲ್ಲಿ ಸುಧೀಂದ್ರ ಕುಲಕರ್ಣಿ ಅವರು ಪಾಲ್ಗೊಂಡಿದ್ದರು. ಅವರು ಹೇಳ್ತಾರೆ, ಫೆಬ್ರವರಿ 2ರಂದು ಬೀಜಿಂಗ್ನಲ್ಲಿ ನಡೆದ ಹಿಮಾಲಯದ ಸೂಕ್ಷ್ಮ ಪರಿಸರವನ್ನು ರಕ್ಷಿಸುವುದಕ್ಕೆ ಸಂಬಂಧಿಸಿದ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ವರ್ಚುವಲ್ ಆಗಿ ನಾನು ಪಾಲ್ಗೊಂಡು ನಾನು ಈ ಮಾತು ಹೇಳಿದ್ದೆ. ಇದಾದ 5 ದಿನಗಳಲ್ಲಿ ಉತ್ತರಾಖಂಡದ ಹಿಮಾಲಯದ ಹಿಮಕಟ್ಟೆ ಕುಸಿತಕ್ಕೆ ತುತ್ತಾಯಿತು. ನೋಡಿ, ಹಿಮಾಲಯದ ಹಿಮಕಟ್ಟೆ ಕುಸಿತಕ್ಕೆ ಪ್ರಾರಂಭವಾದ್ದು ನಮ್ಗೆ ಗೊತ್ತಿದೆ. ಗಂಗೋತ್ರಿ, ಯಮುನೋತ್ರಿ, ಬದ್ರಿನಾಥ, ಕೇದಾರನಾಥ, ಹರಿದ್ವಾರ ಸೇರಿದಂತೆ ಹಲವು ಪವಿತ್ರ ಸ್ಥಳಗಳಿರುವ ದೇವಭೂಮಿ ಉತ್ತರಾಖಂಡ. ನಾವೊಂದು ದೇವಭೂಮಿ ಅಂತ ನಂಬ್ತೀವಿ, ಆದರೆ ದೇವಭೂಮಿಯನ್ನೇ ನಾವು ರಕ್ಷಿಸ್ಕೋತಾ ಇಲ್ಲ ಅನ್ನುವುದು ದುಃಖಕರ ವಿಚಾರ. ಇದು ಹಿಮಾಲಯ ಶ್ರೇಣಿಯಲ್ಲಿ ಆಗಿರುವ ಮೊದಲ ಪ್ರಾಕೃತಿಕ ವಿಕೋಪ ಅಲ್ಲ, ಕೊನೆಯದೂ ಅಲ್ಲ. 2013ರಲ್ಲಿ ಕೇದಾರನಾಥಕ್ಕೆ ಎರಗಿದ ಹಠಾತ್ ಪ್ರವಾಹದ ನೆನಪುಗಳು ಇನ್ನೂ ಹಸಿಯಾಗಿವೆ ಅನ್ನುವ ಮಾತನ್ನು ಸುಧೀಂದ್ರ ಕುಲಕರ್ಣಿ ತಮ್ಮ ಇದರಲ್ಲಿ ಹೇಳ್ತಾರೆ. ಅವರು ಈ ಒಂದು ಹಿಮಾಲಯವನ್ನು ಉಳಿಸಿಕೊಳ್ಳುವ ಜವಾಬ್ದಾರಿ ಯಾರ ಮೇಲಿದೆ ಅನ್ನೋದನ್ನು ಮಾತನಾಡ್ತಾ ಇರ್ತಾರೆ. ಹಿಂದೂ ಕುಶ್ ಹಿಮಾಲಯನ್ ಪ್ರದೇಶದಲ್ಲಿ ಇದು Afghanistan, Pakistan, Bharat, China, Nepal, Bhutan, Myanmar ಮತ್ತು ಬಾಂಗ್ಲಾದೇಶವನ್ನು ಒಳಗೊಂಡಿದೆ. ಈಚಿನ ವರ್ಷಗಳಲ್ಲಿ ಹೆಚ್ಚುತ್ತಿರುವ ವಿಕೋಪಗಳಿಗೆ ತುತ್ತಾಗದೇ ಇರುವ ಒಂದೇ ಒಂದು ದೇಶ ಕೂಡ ಇಲ್ಲ ಅನ್ನೋದು. ಹೀಗಾಗಿ ಈ ಪ್ರದೇಶದ ಎಲ್ಲ ದೇಶಗಳು ಒಟ್ಟಾಗಿ ಹಿಮಾಲಯ ಪರ್ವತವನ್ನು ರಕ್ಷಿಸೋದಕ್ಕೆ ಒಂದು ಕಾರ್ಯತಂತ್ರ ರೂಪಿಸಬೇಕಾದ ಸಾಮೂಹಿಕ ಜವಾಬ್ದಾರಿ ಇದೆ ಅನ್ನೋದು ಬಹಳ ಮುಖ್ಯವಾದ್ದು. ಹಿಮಾಲಯವನ್ನು ರಕ್ಷಿಸುವುದಕ್ಕೆ ಒಂದು ಸಾಮಾನ್ಯವಾದ ಕಾರ್ಯಸೂಚಿ ಬೇಕು. ಅದು ಈ ಎಲ್ಲ ದೇಶಗಳು, ಅಫ್ಘಾನಿಸ್ತಾನ, ಪಾಕಿಸ್ತಾನ, ಭಾರತ, ಚೀನಾ, ನೇಪಾಳ್, ಭೂತಾನ್, ಮಯನ್ಮಾರ್ ಎಲ್ಲ ಸೇರಿ ಮಾಡಬೇಕಾಗಿದೆ. ಆದರೆ ಇವತ್ತಿನ ಸ್ಥಿತಿಯಲ್ಲಿ ಭಾರತ, ಚೀನಾ ಮತ್ತು ಪಾಕಿಸ್ತಾನ ಒಂದಾಗಿ ಕೆಲಸ ಮಾಡೋದಿದೆಯಲ್ಲ, ಆ ಸಾಧ್ಯತೆ ಕಾಣ್ತಾ ಇಲ್ಲ ಅನ್ನೋದು. ಯಾಕೆಂದರೆ ಹಿಮಾಲಯ ಈಗ ಯುದ್ಧ ಭೂಮಿಯಾಗಿ ಪರಿವರ್ತನೆಗೊಂಡಿದೆ.
ನಾವು ಹಿಮಾಲಯದ ನೆಲವನ್ನು ಉಳಿಸುವುದಕ್ಕೆ ಹೋಗಿ ಅದರ ನಾಶವನ್ನು ಮೂಕ ಪ್ರೇಕ್ಷಕರಾಗಿ ನೋಡಬೇಕಾದ ಸ್ಥಿತಿ ನಿರ್ಮಾಣ ಆಗಿದೆ. ಇದೇ ರೀತಿ ಹವಾಮಾನ ವೈಪರೀತ್ಯದಿಂದ ಮುಂದುವರೆದರೆ, ಹಿಮಗಡ್ಡೆಗಳು ಕರಗಿದರೆ ಕತೆ ಮುಗೀತು. ಯಾಕಂದರೆ ನಾವು ಹೇಳಿದ ಈ ಎಲ್ಲ ದೇಶಗಳ ನೀರಿನ ಮೂಲ ಕೂಡ ಹಿಮಾಲಯವೇ ಆಗಿದೆ. ಅಫ್ಘಾನಿಸ್ತಾನ, ಪಾಕಿಸ್ತಾನ, ಭಾರತ, ಚೀನಾ ಇದೆಲ್ಲ ನೀರಿನ ಮೂಲಗಳು. ಯಾವಾಗ ಹಿಮಗಡ್ಡೆ ಕಳೆದು ಬಂದುಬಿಡುತ್ತೆ, ಇದೆಲ್ಲ ಪ್ರದೇಶಗಳು ಇದಾಗತ್ತೆ ಅಂತ. ಸೊ ಅದನ್ನೇ ಅವರು ಹೇಳ್ತಾ ಹೋಗ್ತಾರೆ. ನಾಲ್ಕೈದು ಪ್ರಮುಖ ಅಂಶಗಳನ್ನು ಸುಧೀಂದ್ರ ಕುಲಕರ್ಣಿಯವರು ಈ ಲೇಖನದಲ್ಲಿ ಕೊಡ್ತಾರೆ. ಅದನ್ನು ಕೊಡ್ತಾ ಅವರು ಇನ್ನೊಂದು ಮಾತನ್ನು ಹೇಳ್ತಾರೆ, ಇದನ್ನು ಯುದ್ಧರಹಿತ ಭೂಮಿಯಾಗಿ ಪರಿವರ್ತನೆ ಮಾಡೋಕ್ಕೆ ಸಾಧ್ಯನಾ ಅನ್ನುವ ಒಂದು ಮಾತನ್ನು ಹೇಳ್ತಾರೆ ಅವರು. ಇದರ ಬಗ್ಗೆ ಪರಿಶೀಲನೆ ಮಾಡಬೇಕಾಗಿದೆ. ಈಗಿನ ಸ್ಥಿತಿಯಲ್ಲಿ ಸಾಧ್ಯ ಇಲ್ಲ. ಯಾಕಂದರೆ ಹಿಮಾಲಯವನ್ನು ಕೇವಲ ಭೂಮಿಯನ್ನಾಗಿ ನಾವು ನೋಡ್ತಿದ್ದೀವಿ ಹೊರತು ಹಿಮಾಲಯದ ಮಹತ್ವವನ್ನು ನಾವು ಅರ್ಥಕೊಂಡೇ ಇಲ್ಲ. ನಾವು ಭಾರತೀಯರ ಸ್ಥಿತಿನೂ ಅಷ್ಟೇ, ನಾವು ಮಹತ್ವವನ್ನು ಅರಿಯಲ್ಲ. ಬೇಕಾದರೆ ಪೂಜೆ ಮಾಡ್ತೀವಿ, ಹಿಮಾಲಯ ದೇವಭೂಮಿ ಅಂತ ಪೂಜೆ ಮಾಡ್ತೀವಿ, ಆದರೆ ಹಿಮಾಲಯವನ್ನು ಉಳಿಸಿಕೊಳ್ಳುವ ಯತ್ನ ಮಾಡ್ತಾ ಇಲ್ಲ. ಸೊ ಅದಕ್ಕೆ ಅವರು ಹೇಳ್ತಾರೆ, ಅವರು ಈ ಲೇಖನದಲ್ಲಿ, ಭಾರತವು ಪಾಕಿಸ್ತಾನ ಅಥವಾ ಚೀನಾ ಜೊತೆ ಕೈ ಜೋಡಿಸುವುದು ಈಗಿನ ಹಂತದಲ್ಲಿ ಅಸಂಗತ ಅನ್ನಿಸಬಹುದು. ಆದರೆ ನಾವು ಹಿಮಾಲಯ ಶ್ರೇಣಿಯ ಬಗ್ಗೆ ನಿಜಕ್ಕೂ ಕಾಳಜಿ ಹೊಂದಿದ್ದರೆ ಮೂರೂ ದೇಶಗಳ ಮೇಲೆ ಈ ಹೊಣೆ ಇದೆ ಎಂಬುದು ಗೊತ್ತಾಗ್ತಾ ಇದೆ. ಹಿಮಾಲಯ ಶ್ರೇಣಿಯು ಮಾನವನ ಇತಿಹಾಸದುದ್ದಕ್ಕೂ ಶಾಂತಿಯನ್ನು ಬೋಧಿಸಿದ ಋಷಿಗಳ ಸಂತಾನ ನೆಲೆ. ಸತ್ಯಂ ಶಿವಂ ಸುಂದರ ಎನ್ನುವ ಮಹಾನ್ ಸತ್ಯ ಗೋಚರಿಸಿದ್ದು ಕೂಡ ಹಿಮಾಲಯದ ಶಿಖರಗಳಲ್ಲಿ. ಅವುಗಳನ್ನ ರಕ್ಷಿಸಿ ನಮ್ಮನ್ನು ರಕ್ಷಿಸಿಕೊಳ್ಳುವ ಸಮಯ ಇದಲ್ಲವೇ ಅನ್ನೋ ಪ್ರಶ್ನೆಯನ್ನು ಸುಧೀಂದ್ರ ಕುಲಕರ್ಣಿ ಕೇಳ್ತಾರೆ. ಬಹಳ ಮುಖ್ಯವಾದ್ದು ಇದು. ನಾವು ನಮ್ಮನ್ನು ಪ್ರಶ್ನಿಸಿಕೊಳ್ಬೇಕಾಗಿದೆ. ಕೇವಲ ಭಾವನಾತ್ಮಕವಾಗಿ ಭಾಷಣ ಹೊಡೆದ್ಬಿಟ್ಟು ನಾವು ಹಿಮಾಲಯದ ಫೋಟೋವನ್ನು ಮನೇಲಿ ಇಟ್ಬಿಟ್ಟು ಪೂಜೆ ಮಾಡಿದರೆ ಆಗಲ್ಲ. ಹಿಮಾಲಯವನ್ನು ಉಳಿಸುವ ಜವಾಬ್ದಾರಿ ಇದೆ. ಅದರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಾಗ ಇನ್ನೊಂದು ಲೇಖನವನ್ನು ಕೂಡ ನಾನು ಈ ಪತ್ರಿಕೆಯಲ್ಲಿ ನೋಡಿದೆ. ಅದು ಒಂದು ರೀತಿಯಲ್ಲಿ ಹಿಮಾಲಯಕ್ಕೂ ಸಂಬಂಧ ಇದೆ, ನಮಗೆಲ್ಲ ಸಂಬಂಧ ಇದೆ. ಅದು ಪಶ್ಚಿಮ ಘಟ್ಟಕ್ಕೆ ಸಂಬಂಧಪಟ್ಟಿದ್ದು. ಆ ಲೇಖನ ಹೀಗೆ ಹೇಳುತ್ತೆ, ಪಶ್ಚಿಮ ಘಟ್ಟ ಸೊರಗುತ್ತಿದೆ ನೋಡಿದ್ದೀರಾ ಅಂತ. ಪಶ್ಚಿಮ ಘಟ್ಟ ಈಗಾಗಲೇ ಸೊರಗಿ ಹೋಗಿದೆ. ಆ ಕಾರಣಕ್ಕಾಗಿ ಮಳೆ ನೋಡಿ, ಈಗ ಮಲೆನಾಡಿನಲ್ಲಿ ಮಳೆ ಕಡಿಮೆಯಾಗಿ ಹೈದರಾಬಾದ್ ಕರ್ನಾಟಕದ ಕಡೆ ಮಳೆ ಬರ್ತಾ ಮಳೆ ಶಿಫ್ಟ್ ಆಗಿದೆ. ಯಾಕೆಂದರೆ ಈ ಪ್ರದೇಶದ ಮಳೆ ಪ್ರತಿಯೊಂದು ಹವಾಮಾನಕ್ಕೂ ಕೂಡ ಈ ಒಂದು ಪಶ್ಚಿಮ ಘಟ್ಟ ಸಂಬಂಧ ಇದೆ. ಪಶ್ಚಿಮ ಘಟ್ಟ ಬಹಳ ಸೂಕ್ಷ್ಮವಾದ ಒಂದು ಪ್ರದೇಶ ಅದು. ಆದರೆ ಈ ಪಶ್ಚಿಮ ಘಟ್ಟದ ಮೇಲೆ ಏನಾಗಿದೆ ಅಂತ ಅಂದರೆ ಸತತವಾದ ದಾಳಿ ನಡೀತಾ ಹೋಗಿದೆ. ಸೊ ಅದರ ಜೊತೆಗೆ ಅರಣ್ಯ ನಾಶ ಆಗಿದೆ. ನೀವು ನೋಡಿದರೆ ಪಶ್ಚಿಮ ಘಟ್ಟಗಳಲ್ಲಿ ಮಿನಿ ಹೈಡ್ರೋ ಪ್ರಾಜೆಕ್ಟ್ಗಳು ಬಂದುಬಿಟ್ಟು ಅಲ್ಲಿಯ ಪ್ರಾಣಿಗಳೇನಿವೆ ಅವ್ರ ಮೇಲೆ ಕೂಡ ಅವರ ಇದು ಎಲಿಫೆಂಟ್ ಕಾರಿಡಾರ್ ಅದು ಎಲ್ಲ ನಾಶ ಆಗೋ ಸ್ಥಿತಿ ಬಂದಿದೆ ಒಂದು ಕಡೆ. ಎರಡು ಕಡೆ ಬಂದಿರುವ ಯೋಜನೆ ಬಂಡಿಹೊಳೆ ಏನಿದೆ ಅಲ್ಲಿ ಮೇಲ್ಗಡೆ ನೀವು ಬಂದರೆ ಅಲ್ಲಿ ಬಂದಂಥ ಯೋಜನೆಗಳು, ಒಂದು ನೀರು ಬೆಂಗಳೂರಿಗೆ ಕೋಲಾರಕ್ಕೆ ತರ್ತೀನಿ ಅಂತ ಮಾಡಿದ್ದು ಯೋಜನೆ, ನೀರೇ ಬರುತ್ತೆ ಇಲ್ಲ ಗೊತ್ತಿಲ್ಲ, ಎಣ್ಣೆ ಯೋಜನೆ. ಅದರಂತೆ ಹಲವು ಯೋಜನೆಗಳು ಈಗ ಹೊಸ ಸುರಂಗ ಮಾರ್ಗ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಸೊ ಈ ಸುರಂಗ ಮಾರ್ಗ ಅದು ನಮ್ಮೆಲ್ಲರ ಪ್ರಕೃತಿಗೆ ಬದುಕಿಗೆ ಹೊಡೆಯುವ ಸುರಂಗ ಮಾರ್ಗ ಆಗಬಹುದು ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ಪ್ರಕೃತಿ ಎದುರು ನಾವೆಲ್ಲ ಸಣ್ಣವರು ಕಣ್ರಿ. ಪ್ರಕೃತಿ ನಮ್ಮನ್ನು ಎಂದು ಬೇಕಾದರೂ ನಾಶಪಡಿಸ್ಬೋದು. ಪ್ರಕೃತಿ ಮತ್ತು ಮನುಷ್ಯನ ನಡುವೆ ಒಂದು ಸಮತೋಲನದ ಬದುಕು ಅಗತ್ಯ ಇದೆ. ನೀವು ಯಾವಾಗ ಅದನ್ನು ಸಮತೋಲನವನ್ನು ಕಾಪಾಡ್ಕೊಂಡು ಬರಲ್ಲ, ನಾಶ ಆಗುತ್ತೆ. ಮುಂದಿನ ಜನಾಂಗ ನಮ್ಮನ್ನು ಕ್ಷಮಿಸಲಾರ್ದು ಅಂತ. ಯಾಕಂದರೆ ಪಶ್ಚಿಮ ಘಟ್ಟದ ಮೇಲೆ ಅಭಿವೃದ್ಧಿಯ ಮೇಲೆ ನಡೀತಿರುವಂಥ ಸತತವಾದ ದಾಳಿ ಇದೆಯಲ್ಲ, ಆ ದಾಳಿ ಇಡೀ ಇಲ್ಲಿನ ಹವಾಮಾನವನ್ನು ಪ್ರತಿಯೊಂದನ್ನು ಕೂಡ ಬದಲಿಸುತ್ತೆ ಅಂತ. ಸೊ ಈ ಪತ್ರದಲ್ಲಿ ಅಪಾಯಗಳ ಬಗ್ಗೆ ಹಾಕ್ತಾ ಹೋಗ್ತಾರೆ. ಯಾವ್ಯಾವುದು ಜಾನುವಾರು ಮೇಯಿಸುವುದು ಒಂದು ಅಪಾಯ ಅಂತಾರೆ. I don't believe that ಈ ಲೇಖನದಲ್ಲಿ. ಬೆಳೆಗಳು ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಬೆಳೆಯುವ ವಾಣಿಜ್ಯ ಬೆಳೆಗಳು ಪಶ್ಚಿಮ ಘಟ್ಟಕ್ಕೆ ಅಪಾಯ ತಂದೊಡ್ಡಿವೆ ಅಂತಾರೆ. ಇದಕ್ಕೂ I have my own doubts. ಪ್ರವಾಸೋದ್ಯಮ I agree, ಯಾಕಂದರೆ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಬಂದಂಥ ಬೇರೆ ರಿಸಾರ್ಟ್ಗಳು ಅದು ಇದು ನಾಶಪಡಿಸ್ತಾರೆ ನಿಜ. ವಿದ್ಯುತ್ ಯೋಜನೆಗಳು ಇದು ಬಹಳ ಪ್ರಮುಖವಾದದ್ದು. ವಿದ್ಯುತ್ ಯೋಜನೆಗಳೇ ಅರ್ಧಕ್ಕರ್ಧ ಪಶ್ಚಿಮ ಘಟ್ಟದ ಪರಿಸರವನ್ನು ನಾಶಪಡಿಸ್ತಾ ಇವೆ. ಅದು ಹೇಳ್ತಾ ಹೋಗ್ತಾರೆ. ಪಶ್ಚಿಮ ಘಟ್ಟದಲ್ಲಿರುವ ಜಲವಿದ್ಯುತ್ ಯೋಜನೆಗಳು ಈಗಾಗಲೇ ಸಾಕಷ್ಟು ಕಾಡನ್ನು ನಾಶ ಮಾಡಿವೆ. ಜಲಾಶಯಗಳ ನಿರ್ಮಾಣದಿಂದ ವನ್ಯಜೀವಿಗಳ ಆವಾಸ ಸ್ಥಾನದ ವಿಸ್ತೀರ್ಣ ಕುಗ್ಗಿದೆ ಮತ್ತು ಅವುಗಳ ಕಾರಿಡಾರ್ ನಾಶವಾಗಿದೆ. ಸಂರಕ್ಷಿತ ಪ್ರದೇಶದ ಹೊರವಲಯದಲ್ಲಿ ಇನ್ನೂ ಸುಮಾರು 50 ಜಲವಿದ್ಯುತ್ ಯೋಜನೆಗಳು ಜಾರಿಯ ವಿವಿಧ ಹಂತದಲ್ಲಿ ಇನ್ನೂ 50 ಜಲವಿದ್ಯುತ್ ಯೋಜನೆಗಳು ಬರುವ ಸ್ಥಿತಿಯಲ್ಲಿವೆ ಅಂತ ಈ ವರದಿ ಹೇಳುತ್ತೆ. ಈಚಿನ ವರ್ಷಗಳಲ್ಲಿ ಭಾರತ ಸರ್ಕಾರ ನವೀಕರಿಸಬಹುದಾದ ಶಕ್ತಿಗಳಲ್ಲಿ ಪವನ ವಿದ್ಯುತ್ತಿಗೆ ಹೆಚ್ಚು ಆದ್ಯತೆ ನೀಡ್ತಾ ಇದೆ. ಇದು ಎರಡು ಅಲೆಯ ಕಥೆ ವಿವರಿಸ್ತಾ ಹೋಗ್ತಾರೆ. ಒಟ್ಟಿನಲ್ಲಿ ಹಿಮಾಲಯ ಮತ್ತು ಪಶ್ಚಿಮ ಘಟ್ಟ ಇವೆರಡೂ ಕೂಡ ತುಂಬ ಮುಖ್ಯವಾದವುಗಳು. ಅದನ್ನು ಉಳಿಸಿಕೊಳ್ಬೇಕಾದ ಹೊಣೆಗಾರಿಕೆ ನಮ್ಮ ಮೇಲಿದೆ. ಈ ಬಗ್ಗೆ ಚರ್ಚೆ ನಡೆಯಬೇಕು ಮಾಧ್ಯಮಗಳಲ್ಲಿ. ಆದರೆ ಮಾಧ್ಯಮಗಳು ಇಂಥ ಯಾವ ವಿಚಾರಗಳ ಬಗ್ಗೆ ಕೂಡ ಚರ್ಚೆ ನಡೆಸಲ್ಲ. ಈ ಗಾಂಭೀರ್ಯ ಇಲ್ಲ, ಏನೂ ಇಲ್ಲ. ಸಣ್ಣ ಪುಟ್ಟದ್ದು ಯಾವುದೋ ನಟ ನಟಿಯರದ್ದು ಹಾಕ್ಕೊಂಡು ಇನ್ನಾರ್ದ ಮದುವೆ ಹಾಕ್ಕೊಂಡು ವಿಜೃಂಭಿಸ್ತಾ ಮದುವೆಯಲ್ಲಿ ಅರಿಶಿನ ಶಾಸ್ತ್ರ ಹೇಗಿತ್ತು ಗೊತ್ತಾ, ಅರಿಶಿನ ಹಚ್ಚಿದ್ರು, ಇನ್ಯಾರೋ ಡ್ಯಾನ್ಸ್ ಮಾಡಿದ್ರು, ಇನ್ಯಾರೋ ಕುಣಿದ್ರು ಅಂತ ತೋರಿಸ್ಕೊಂಡು ಜನರ ಕಣ್ಣಿಗೆ ಮಣ್ಣೆರಚುತ್ತಾ ಇವೆ ಮಾಧ್ಯಮಗಳು. ಇಂಥ ಸ್ಥಿತಿಯಲ್ಲಿ ಈ ಬಗ್ಗೆ ಚರ್ಚೆ ನಡೀಲಿ, ಜನಪ್ರತಿರೋಧ ನಡೀಲಿ. ಆದರೆ ಯಾರು ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾರೆ ಅವರು ಬೇರೆ ಬೇರೆ ಕಾರಣಕ್ಕೆ ಕಾನೂನಿನ ಪ್ರಕಾರ ಬಂಧಿಸುವ, ಒಳಗೆ ಕಳಿಸುವ ಕೆಲಸ ನಡೆಯದಿರಲಿ ಅಂತ ಆಶಿಸ್ತೀನಿ. ಯಾಕೆಂದರೆ ನಾನು ಈ ಮೊದಲು ಹೇಳಿದ ಹಾಗೆ ಟೂಲ್ ಕಿಟ್ ಸಂಬಂಧಪಟ್ಟಾಗೆ ಹೋರಾಟಗಾರ್ತಿ ಒಳಗಡೆ ಹೋಗಿದ್ದಾಳೆ. ಇದೆಲ್ಲ ಆಗದಿರಲಿ ಅಂತ ಆಶಿಸ್ತಾ ಇವತ್ತಿನ ಮೀಡಿಯಾ ವಾಚನ್ನು ಮುಗಿಸ್ತೀನಿ. ಮತ್ತೆ ತಮ್ಮ ಜೊತೆ ಮಾತಾಡ್ತೀನಿ, ಭೇಟಿ ಆಗ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.